ಎಲ್ಲಿ ತಿರುಗು ಅನು, ನಾನೇ ಮುಡಿಸುತ್ತೇನೆ. ಅನುರಾಧಮ್ಮ ನಾಚಿಕೊಂಡರು. ಗಂಡ ಸೋಮಸುಂದರ ಇವತ್ತು ಮಲ್ಲಿಗೆ ಹೂ ತಂದಿದ್ದರು. ಜೊತೆಗೆ ಅನುರಾಧಮ್ಮನಿಗೆ ಇಷ್ಟವೆಂದು ಮೈಸೂರು ಪಾಕನ್ನು ತಂದಿದ್ದರು. ಮಲಗುವ ಕೋಣೆ ಸೇರಿದ ನಂತರ ಮೆಲ್ಲಗೆ ಪೊಟ್ಟಣ ಬಿಚ್ಚಿ ಹೆಂಡತಿಯ ಮುಂದೆ ಹಿಡಿದಿದ್ದರು. ಅನುರಾಧಮ್ಮನಿಗೆ ಸುಮಾರು ನಲವತ್ತೈದರ ಪ್ರಾಯ, ಸೋಮಸುಂದರರಿಗೆ ಐವತ್ತಿರಬಹುದು. ಇವತ್ತಿನ ಸಂತೋಷವನ್ನು ಅನುರೋಧ ಅನುರಾಧಮ್ಮನ ಜೊತೆ ಹಂಚಿಕೊಳ್ಳುವುದಕ್ಕೆ ಮಲ್ಲಿಗೆ ಮೈಸೂರು ಪಾಕುಗಳು ಮಧ್ಯಸ್ಥಿಕೆ ವಹಿಸಿದ್ದವು. ಅನು, ಹಿಂದೆಂದಿಗಿಂತ ಇವತ್ತು ನನ್ನ ಕಣ್ಣಿಗೆ ನೀನು ಅಪ್ಸರೆಯಂತೆ ಕಾಣುತ್ತಿದ್ದೀಯಾ. ಅತಿಲೋಕ ಸುಂದರಿ ನೀನು. ನಾವು ಈಗ ಅನುರಾಧಮ್ಮ ಅಂತ ಇಷ್ಟುದ್ದ ಹೆಸರು ಕರೆಯದೆ ಅನು ಅನ್ನೋಣವೇ? ಸೋಮಸುಂದರ ಅಂತಲೂ ಬೇಡ, ಸುಂದರ ಎಂದರೆ ಸಾಕಲ್ಲವೇ? ಬೈತಲೆಯಲ್ಲಿ ಬೆಳ್ಳಿ ಮೂಡಿದ್ದರೂ ಅನು ಹುಡುಗಿಯಾಗಿ ಕಾಣುತ್ತಿದ್ದಳು. ಸುಂದರನ ಕಣ್ಣಿಗೆ ದಪ್ಪ ಗಾಜಿನ ಕನ್ನಡಕ ಹಾಕುತ್ತಿದ್ದ ಅನುವಿನ ಗಾಂಭೀರ್ಯದೊಂದಿಗೆ ತುಂಬಿದ ಕೆನ್ನೆಗಳಲ್ಲಿ ತುಂಟಾಟವೂ ತುಂಬಿದೆಯೇನೋ ಅನಿಸುತ್ತಿತ್ತು. ಕಾಸಿನಗಲ ಕುಂಕುಮ ಕೆನ್ನೆಗೆ ಮುಂಗೈ ಅಂಗುಲಗಳಿಗೆ ತೊಳೆದ ಅರಿಶಿನದ ಘಮ ಮಲ್ಲಿಗೆಯ ಸುವಾಸನೆಯೊಂದಿಗೆ ಸೇರಿ ದೈವಿಕ ಕಲೆಯ ಅನುವಿನ ಜೊತೆಗೆ ಸುಂದರನು ಇದ್ದರೆ ಲಕ್ಷ್ಮೀನಾರಾಯಣರೇ ಒಂದುಗೂಡಿದಂತೆ ಭಾಸವಾಗುತ್ತಿದ್ದುದು. ಇದ್ದದ್ದು ಒಂದೇ ಕೊರಗು ಇಬ್ಬರಿಗೂ, ಮಕ್ಕಳಿಲ್ಲ. ಮದುವೆಯಾಗಿ ಹನ್ನೆರಡು ವರ್ಷವಾದರೂ ಒಡಲಲ್ಲಿ ಕುಡಿಯೊಂದು ಒಡಮೂಡಲಿಲ್ಲ. ಅನ್ನುವವರ ಆಡುವವರ ಬಾಯಿಗೆ ಸಿಕ್ಕಿ ನರಳಿದ್ದು ಆಯಿತು. ಏನು ಮಾಡುವುದು, ದೋಷವಿಲ್ಲ ಇಬ್ಬರಲ್ಲೂ. ಆದರೂ ಗರ್ಭ ಕಟ್ಟಲಿಲ್ಲ. ಶ್ರೀಮಂತಿಗೆ ಕಾಲು ಮುರಿದುಕೊಂಡು ಬಿದ್ದಿದೆ. ಅನುವಿಗೆ ಇಲ್ಲದ ಒಡವೆಗಳೇ ಇಲ್ಲ. ವಜ್ರ, ಮುತ್ತು, ಕೆಂಪು, ಹವಳ, ಪಚ್ಚೆಗಳ ಸೆಟ್ಟುಗಳೇ ಇವೆ. ರಾಶಿ ರಾಶಿ ರೇಷ್ಮೆ ಸೀರೆಗಳು, ದೊಡ್ಡ ತೊಟ್ಟಿ ಮನೆ, ಮನೆ ತುಂಬ ಹಾಲು ಕಾಳುಗಳು ಎಲ್ಲವೂ ಇದೆ. ಆದರೆ ಅವರಿಗೆ ಬೇಕಾಗಿರುವುದೇ ಇಲ್ಲ. ಅಪ್ಪ ಅಮ್ಮನೆಂಬ ಪಟ್ಟಕ್ಕೇರಲು ಹಪಹಪಿಸಿದರು, ನಾನಾ ದೇವರುಗಳಿಗೆ ಮೊರೆ ಇಟ್ಟರು. ಯಾವ ದೇವರೂ ಕಣ್ಣು ಬಿಡಲಿಲ್ಲ. ದೊಡ್ಡ ಮನೆತನ ಸೋಮಸುಂದರನದು. ಹಿಂದೆ ಮೈಸೂರಿನ ರಾಜಮನೆತನಕ್ಕೆ ಕೆಲಸ ಮಾಡಿದವರಂತೆ ಅವರ ಹಿಂದಿನ ತಲೆಮಾರಿನವರು. ಆ ಮನೆತನವೆಂದರೆ ಪೇಟೆಯಲ್ಲಿ ವಿಶೇಷ ಗೌರವವಿದೆ. ಆದರೇನು, ಮಕ್ಕಳಿಲ್ಲದ ಅನುರಾಧಳನ್ನು ಜನ ಅವಳ ಹಿಂದೆ ಆಡಿಕೊಳ್ಳುವುದನ್ನು ಬಿಡುವುದಿಲ್ಲ. ಸುಂದರ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದಿದ್ದರೂ ಹೆಂಡತಿಯನ್ನು ಕಂಡು ಮನಸ್ಸು ಮರುಗುತ್ತಿತ್ತು. ಅತ್ತೆ ಮಾವ ಕೂಡ ಅನುವಿಗೆ ಒಂದು ಕಹಿ ಪ್ರಸಂಗವನ್ನು ತಂದೊಡ್ಡಿದವರಲ್ಲ. ಮಕ್ಕಳಿಲ್ಲದ ಜೀವನ ತನಗಿನ್ನೇಕೆ ಬೇಕು, ಈ ಜೀವನವೇ ಬೇಡ ಎಂದು ಬಾವಿಗೆ ಹಾರಲು ಹೋದವಳನ್ನು ಅಂಗಲಾಚಿ ತಡೆದು ಬುದ್ಧಿ ಹೇಳಿದ ಮಹಾನುಭಾವರು ಅವಳ ಅತ್ತೆ ಮಾವ. ಸದಾ ನಗುವಿನಿಂದ ತುಂಬಿ ಕಲೆಕಲೆಯಾಗಿದ್ದ ಮನೆ ಶೋಕದ ಗೂಡಾಗಿ ಪರಿವರ್ತನೆಯಾಗಿತ್ತು. ಎಲ್ಲರೆದೆಯೂ ದುಃಖ ಭಾರದಿಂದ ಬಳಲುತ್ತಿತ್ತು. ಆದರೆ ಇವರೇ ಸ್ವಯಂ ಧರಿಸಿದ ಮುಖವಾಡಗಳು ಎಲ್ಲರನ್ನೂ ಕೃತಕವಾಗಿಯಾದರೂ ನಗಿಸುತ್ತಿದ್ದವು. ಈಗ ಅನುವಿಗೆ ಹೊಸದೊಂದು ಯೋಚನೆ ಬಂದಿತು. ಮದುವೆಯಾಗಿ ಎಂಟು ವರ್ಷ ಕಳೆಯಿತು, ಮಕ್ಕಳಾಗುವ ಯಾವ ಸೂಚನೆಯೂ ಇಲ್ಲ.
ಗಂಡನಿಗೆ ಇನ್ನೊಂದು ಮದುವೆ ಮಾಡಿದರೆ ಮನೆಯಲ್ಲಿ ಮಕ್ಕಳ ಗೆಜ್ಜೆ ಸದ್ದು ಅನುಸರಿಸುವುದೇನೋ ಅನ್ನುವ ದೂರದ ಆಸೆಯ ಕುಡಿಯೊಂದು ಇವಳ ಮನಸ್ಸಿನಲ್ಲಿ ಚಿಗುರತೊಡಗಿತು. ಒಂದು ಶುಭ ದಿನ ಈ ವಿಷಯವನ್ನು ಪ್ರಸ್ತಾಪಿಸಬೇಕೆಂದು ನಿರ್ಧರಿಸಿದಳು. ಆದರೆ ಯಾರೂ ಸಮ್ಮತಿಸುವುದಿಲ್ಲವೆಂಬ ಅಂಜಿಕೆಯಲ್ಲಿದ್ದಳು. ಕೆಲವು ತಿಂಗಳು ಕಳೆದಂತೆ ಇದೇ ಸರಿಯಾದ ನಿರ್ಧಾರ ಎಂಬಲ್ಲಿಗೆ ಗಟ್ಟಿಗೊಂಡಳು. ಮನೆದೇವರ ಪೂಜೆ ಮುಗಿಸಿ ಎಲ್ಲರೂ ಊಟಕ್ಕೆ ಕುಳಿತಾಗ ಈ ವಿಷಯವನ್ನು ನಿಧಾನವಾಗಿ ತೆಗೆದಳು. ಇಂಥ ತುಂಬಿದ ದೊಡ್ಡ ಮನೆತನ ನನ್ನಿಂದಾಗಿ ಇಲ್ಲಿಗೆ ಸ್ಥಗಿತಗೊಂಡರೆ ಅಪವಾದ ನಾನು ಹೊರಬೇಕೆ? ಹೇಗಾದರೂ ಮಾಡಿ ಇದಕ್ಕೊಂದು ಪರಿಹಾರ ಕೊಡಿ ಮಾವ ಎಂದಳು. ಅತ್ತೆ ಮಾವ ಇಬ್ಬರು ಮುಖ ಮುಖ ನೋಡಿಕೊಂಡರು. ಸುಂದರ ತೀಕ್ಷ್ಣವಾಗಿ ಹೆಂಡತಿಯನ್ನು ನೋಡಿದ. ಪರಿಹಾರ ಅಂತ ಏನಿದೆ ಅನು? ವೈದ್ಯರು, ದೇವರು, ವ್ರತ ಎಲ್ಲವನ್ನೂ ಮುಗಿದಿದೆ. ಎಲ್ಲವನ್ನೂ ನಿಷ್ಠೆಯಿಂದಲೇ ಮಾಡಿದ್ದೇವೆ. ಫಲಾಫಲಗಳು ದೇವರಿಗೆ ಬಿಟ್ಟಿದ್ದು. ಪರಿಹಾರ ಕೊಡಲು ಇನ್ನೇನು ಉಳಿದಿಲ್ಲ, ಸುಮ್ಮನಿರು ಎಂದನು. ನನ್ನ ಬಳಿ ಇದೆ, ಅದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಬೇಕು ಅಷ್ಟೇ. ಏನು ಎಂಬಂತೆ ಕುತೂಹಲದಿಂದ ಅತ್ತೆ ಮಾವ ಅವಳ ಮುಖ ನೋಡಿದರು. ಸುಂದರನು ಆಶ್ಚರ್ಯದಿಂದ ನೋಡಿದನು. ಹೇಳಮ್ಮ, ಆಗುವುದಾದರೆ ಅದನ್ನು ಮಾಡಿಬಿಡೋಣ, ಅತ್ತೆ ಭರವಸೆ ನೀಡಿದರು. ಹಬ್ಬಕ್ಕೆಂದು ಊರಿನಿಂದ ಬಂದಿದ್ದ ನಾದಿನಿ, ನಾದಿನಿಯ ಗಂಡ ಇವರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದರು. ಮದುವೆ ಅತ್ತೆ ಎಂದಳು ಮೆಲ್ಲಗೆ, ಆದರೆ ದೃಢವಾಗಿ. ಎಲ್ಲರೂ ನೋಡಿಕೊಂಡರು ಮುಖ ಮುಖ. ಅನು ಮಾತು ಮುಂದುವರಿಸಿದಳು. ಮದುವೆಯಾಗಿ ಎಂಟು ವರ್ಷ ಕಳೆದರೂ ಮಕ್ಕಳಾಗಲಿಲ್ಲ. ಈಗ ಇವರಿಗೊಂದು ಹೆಣ್ಣು ನೋಡಿ ಮದುವೆ ಮಾಡೋಣ ಅತ್ತೆ. ಅತ್ತೆ ಮಾವ ಬೆಪ್ಪಾಗಿ ಇವಳ ಮುಖ ನೋಡಿದರು. ಆಹಾ, ಎಂಥ ಮಾತು, ಮುತ್ತು ಉದುರಿಸಿ ಬಿಟ್ಟೆಯಲ್ಲ. ಹೆಣ್ಣು ನೋಡಿಯಾಗಿದೆಯಾ? ಎಲ್ಲಿದ್ದಾಳೆ ಹುಡುಗಿ ಎಂದು ಸೋಮಸುಂದರ, ನಾದಿನಿ ಜಯ ಮತ್ತು ಅವಳ ಗಂಡ ರಾಮಚಂದ್ರ ಜೋರಾಗಿ ನಕ್ಕರು. ಅವರ ನಕ್ಕ ಸದ್ದಿಗೆ ಮಕ್ಕಳು ಓಡಿ ಬಂದು ಏನಮ್ಮ ಏನಾಯಿತು ಎಂದರು. ಜಯ ವಿನೋದವಾಗಿ, ನಿಮಗೆ ಇನ್ನೊಬ್ಬಳು ಅತ್ತೆ ಬೇಕಾ, ಮಾಮ ತರುತ್ತಾನಂತೆ ಎಂದು ಕಿಚಾಯಿಸಿದಳು. ಬೇಕು ಬೇಕು ಎಂದು ಮಕ್ಕಳು ಕುಣಿದವು. ಹೇ, ಹೋಗಿ ಆಡಿಕೊಳ್ಳಿ, ಸುಂದರ ಗದರಿದನು. ಈ ವಿಷಯವನ್ನು ಎಲ್ಲರ ಮುಂದೆ ಸ್ಪಷ್ಟಪಡಿಸಿಯಾಗಿತ್ತು. ಅನು ಮತ್ತೆ ಮಾತನಾಡಲೇ ಇಲ್ಲ, ಸುಮ್ಮನಾಗಿ ಬಿಟ್ಟಳು. ಮತ್ತೊಂದೆರಡು ತಿಂಗಳು ಕಳೆಯಿತು. ಸುಮ್ಮನೆ ಮಾತಿಗೆ ಹೇಳಿದ್ದಾಳೆ ಅಂದುಕೊಂಡಿದ್ದರು ಎಲ್ಲರೂ. ಆದರೆ ಅದು ಬರೀ ಮಾತಾಗಿರಲಿಲ್ಲ, ಮನೆತನ ಉಳಿಸಿಕೊಳ್ಳುವ ಕಾಳಜಿಯಾಗಿತ್ತು. ಅವತ್ತೊಂದು ರಾತ್ರಿ ಗಂಡನನ್ನು ಕೇಳಿದಳು, ಈ ಬಂಜೆಯಿಂದ ಈ ಮನೆತನಕ್ಕೆ ಅವನತಿಯೇ ಹೊರತು ಯಾವ ಉನ್ನತಿಯೂ ಸಾಧ್ಯವಾಗದು. ನೀವು ಮದುವೆ ವಿಷಯಕ್ಕೆ ಒಪ್ಪಿದ್ದೀರಿ ಅಲ್ಲವೇ? ಸುಂದರ ಉತ್ತರಿಸಲಿಲ್ಲ. ಮತ್ತೆ ಮಾವ ಅತ್ತೆಯ ಬಳಿಯೂ ಇದೇ ಮಾತನ್ನು ಮುಂದಿಟ್ಟಳು. ಬೇಡಮ್ಮ, ಚಿನ್ನದಂಥ ಸೊಸೆ ನೀನು. ನಿನ್ನನ್ನು ಬಿಟ್ಟು ಇನ್ನೊಬ್ಬಳನ್ನು ನಾವು ಆ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳಲಾರೆವು ಎಂದರು ಮಾವ. ಅತ್ತೆ ಅದಕ್ಕೆ ಅನುಮೋದನೆಯನ್ನು ನೀಡಿದರು. ಅನು ಏನೂ ಮಾತನಾಡಲಿಲ್ಲ. ಮಾರನೆಯ ದಿನದಿಂದ ಎಲ್ಲರ ಜೊತೆಯಲ್ಲಿ ಊಟ ತಿಂಡಿ ಮಾಡುವುದನ್ನು ಅನು ಬಿಟ್ಟಳು. ಮಾತು ಕಡಿಮೆ ಮಾಡಿದಳು. ಊಟ ಮಾಡು ಎಂದರೆ ಈಗ ಮಾಡುತ್ತೇನೆ ಅನ್ನುತ್ತಿದ್ದಳಷ್ಟೇ, ಮಾಡುತ್ತಿರಲಿಲ್ಲ. ಅನುವಿನ ಮುಖ ನಿಸ್ತೇಜವಾಗುತ್ತಾ ಬರತೊಡಗಿದಂತೆ ಅದನ್ನು ಮೊದಲು ಗಮನಿಸಿದವರು ಅವಳ ಅತ್ತೆ. ಅನು ಊಟ ತಿಂಡಿ ಬಿಟ್ಟಿದ್ದಾಳೆಂಬ ವಿಷಯ ಮನೆಯಲ್ಲಿ ಎಲ್ಲರ ಕಿವಿ ತಲುಪಿ ಯಾಕೆ ಹೀಗೆ ಮಾಡುತ್ತಿದ್ದಾಳೆಂಬ ಪ್ರಶ್ನೆ ಎದುರಾಯಿತು. ಸುಮಾರು ಹದಿನೈದು ದಿನಗಳ ಕಾಲ ನಿರಾಹಾರಿಯಾಗಿ ಅನು ಕಾಲ ತಳ್ಳಿದಳು. ಮಾವನವರಿಗೆ ಇನ್ನು ತಡೆಯದಾಯಿತು. ಯಾಕಮ್ಮ ಹೀಗೆ ಮಾಡುತ್ತಿದ್ದೀಯಾ? ಮದುವೆ ಮಾಡಲೇಬೇಕೆಂಬ ಹಠ ನಿನಗೇಕೆ? ನಾವೇ ಇದರ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲವಲ್ಲ ಎಂದು ಕಳವಳಗೊಂಡರು. ಹೌದು ಮಾವ, ನೀವು ತಲೆ ಕೆಡಿಸಿಕೊಂಡಿಲ್ಲ. ಅದು ನನ್ನ ಮೇಲಿನ ಪ್ರೀತಿಗೆ. ಆದರೆ ನಾನು ತಲೆ ಕೆಡಿಸಿಕೊಳ್ಳಲೇಬೇಕು ಈ ಕುಟುಂಬದ ಮೇಲಿನ ಪ್ರೀತಿಗೆ. ತಡೆ ತಡೆದು ಬಂದ ಉತ್ತರವು ಅವಳು ತನ್ನ ನಿರ್ಧಾರದಲ್ಲಿ ಅಚಲವಾಗಿದ್ದಾಳೆಂದು ಸ್ಪಷ್ಟಪಡಿಸಿತು. ಅತ್ತೆ ಅವಳ ಬೆನ್ನು ಸವರಿ, ಬಿಟ್ಟು ಬಿಡಮ್ಮ ಈ ಹಠ ಎಂದರು. ನಾನಿದ್ದರೆ ನೀವು ಮದುವೆ ಮಾಡುವುದಿಲ್ಲ, ಅವರು ಆಗುವುದಿಲ್ಲ. ಏನಾದರೂ ಮಾಡಿಕೊಂಡು ಸಾಯುವ ಧೈರ್ಯ ಈಗ ಸಾಲದ್ದಾಗಿದೆ. ಅದಕ್ಕೆ ಹೀಗೆ ಉಪವಾಸದಿಂದ ಸತ್ತು ನಿಮಗೆ ಮುಂದಿನ ಶುಭ ಕಾರ್ಯಕ್ಕೆ ದಾರಿ ಮಾಡಿಕೊಡಬೇಕೆಂದುಕೊಂಡಿದ್ದೇನೆ ಅತ್ತೆ ಎಂದಳು ಅನು. ಮೂವರು ಅವಳ ಆಸೆ ಈಡೇರಿಸಲು ಒಪ್ಪಿಕೊಂಡ ಮೇಲೆ ಅನು ಆಹಾರ ಸೇವನೆ ಮಾಡಿದಳು. ಅಂತೂ ಒಳ್ಳೆಯ ಮನೆತನದ ಬಡ ಹುಡುಗಿಯೊಬ್ಬಳನ್ನು ಹುಡುಕಿದರು. ಬಡತನದ ಕಾರಣದಿಂದಾಗಿ ಹುಡುಗಿಗೆ ಮದುವೆಯಾಗಿರಲಿಲ್ಲ ಅನ್ನುವುದಕ್ಕಿಂತ ಮದುವೆಯ ಜವಾಬ್ದಾರಿ ಹೊರಲು ಸ್ವಂತ ಅವಳ ಅಪ್ಪ ಅಮ್ಮನೇ ತಯಾರಿರಲಿಲ್ಲ. ಹುಡುಗಿಯ ಹೆಸರು ಶಕುಂತಲಾ. ಇವರೇ ಮದುವೆ ಮಾಡಿಕೊಂಡು ಬಂದು ಶಕುಂತಲೆಗೊಂದು ನೆಲೆಯೊದಗಿಸಿಕೊಟ್ಟರು. ಶಕುಂತಲೆ ಅನುವಿನಷ್ಟು ಸೆಳೆಯುವಂಥ ಸುಂದರಿಯಲ್ಲದಿದ್ದರೂ ಸಾಧಾರಣ ರೂಪವತಿಯೇ. ಮೃದುವಾದ ಮನಸ್ಸಿನ ಉತ್ತಮ ನಡವಳಿಕೆ ಅವಳದು. ಅನು ತನ್ನ ಗಂಡನನ್ನು ಅವಳಿಗೊಪ್ಪಿಸಿ ಮನೆಯ ಕೆಲಸ ಕಾರ್ಯಗಳಲ್ಲಿ ನಿರತಳಾದಳು. ಯಾರ ದುರದೃಷ್ಟವೋ ಅಥವಾ ಪೂರ್ವಜನ್ಮದ ಕರ್ಮದ ಫಲವೋ, ಮದುವೆಯಾಗಿ ನಾಲ್ಕು ವರ್ಷಗಳಾದರೂ ಯಾವ ತೊಂದರೆಯೂ ಇಲ್ಲದಿದ್ದರೂ ಶಕುಂತಲೆಯು ಬಸಿರು ಹೊರುವ ಭಾಗ್ಯ ಬರಲಿಲ್ಲ. ಸುಂದರಿಗೆ ತನ್ನಲ್ಲಿ ಅಪರಾಧಿ ಭಾವ ಕಾಡತೊಡಗಿತು. ಅನುವಿನ ಬಳಿ ತನ್ನ ಅಂತರಂಗ ತೋಡಿಕೊಂಡು ವ್ಯಥೆಪಡುತ್ತಿದ್ದನು. ಮೂವರ ಪಯಣದ ಗುರಿಯು ಒಂದೇ. ಎಲ್ಲರೂ ಒಂದೇ ದೋಣಿ ಹತ್ತಿದ್ದಾರೆ. ಒಂದು ದಿನ ಅನುವಿಗೆ ತಲೆ ಸುತ್ತತೊಡಗಿತು. ವಾಂತಿ ಶುರುವಾಗಿ ನಿಲ್ಲಲಿಲ್ಲ. ಹೆದರಿದ ಸುಂದರ ಡಾಕ್ಟರ್ ಬಳಿ ಕರೆದುಕೊಂಡು ಹೋದನು. ಅಲ್ಲಿ ಇಬ್ಬರೂ ಮೂಕ ವಿಸ್ಮಿತರಾಗುವ ಸುದ್ದಿ ತಿಳಿಯಿತು. ಅನು ಗರ್ಭಿಣಿಯಾಗಿದ್ದಳು. ಸಂತೋಷದಿಂದ ಮನೆಗೆ ಬಂದವನೇ ವಿಚಾರವನ್ನು ಎಲ್ಲರಿಗೂ ತಿಳಿಸಿದರು.
ಅನು ನಾ ಸಂತೋಷ ನಾಚಿಕೆಯಿಂದ ಮುದುಡಿದ್ದರೂ ಅವಳ ಮುಖದಲ್ಲಿ ನೆಮ್ಮದಿ ತಾಂಡವಾಡುತ್ತಿತ್ತು. ಶಕುಂತಲೆ ಓಡಿ ಬಂದು ಅಕ್ಕನನ್ನು ತಬ್ಬಿಕೊಂಡಳು. ಸುಂದರನಿಗೆ ಅಂದು ಅನು ವಿಶೇಷವಾಗಿ ಕಾಣತೊಡಗಿದಳು. ಅವಳನ್ನು ಸಂತೋಷಪಡಿಸುವ ವಿಧಾನ ಅವನಿಗೆ ಆ ಕ್ಷಣಕ್ಕೆ ಏನೂ ಹೊಳೆಯದೆ ಮಲ್ಲಿಗೆ ಹೂವು ಮೈಸೂರು ಪಾಕು ತಂದಿದ್ದನು. ಕ್ಷಣಕಾಲ ಕೂಡ ಅಗಲಲಾರರೆಂಬಂತೆ ಅಂದು ರಾತ್ರಿಯಿಡೀ ಇಬ್ಬರೂ ಮಾತನಾಡಿದರು. ಅದು ಮುಗಿಯದ ಮಾತು. ಅನು ಯೋಚಿಸುತ್ತಿದ್ದದೇ ಬೇರೆ, ತನಗೀಗ ನಲವತ್ತೈದಾಗಿರುವುದರಿಂದ ತನ್ನ ಮುಟ್ಟು ನಿಂತು ಹೋಗಿದೆ ಎಂದು. ಆದರೆ ಅದು ಗರ್ಭಕಟ್ಟಿದೆ ಎಂದು ಡಾಕ್ಟರ್ರಿಂದ ತಿಳಿದು ತನಗಿನ್ನೂ ಗರ್ಭ ಧರಿಸುವ ವಯಸ್ಸು ಮೀರಿಲ್ಲವೆಂದು ತನಗೇ ತಾನೇ ಸಮಾಧಾನಪಟ್ಟುಕೊಂಡಳು. ತನಗಾದರೂ ಶಕ್ಕುಗಾದರೂ ಮಕ್ಕಳಾಗಿ ಮನೆ ತುಂಬ ಅವುಗಳ ಮುದ್ದು ತೊದಲು ಮಾತುಗಳನ್ನು ಕೇಳಿಬರಲೆಂದೇ ಅವಳ ಅಂತಿಮ ಆಸೆಯಾಗಿತ್ತು. ಆದರೆ ಅದು ತನ್ನಿಂದಲೇ ಈಡೇರುತ್ತದೆಂದು ಕನಸು ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ದೂರ ಈಗ ವರ್ಷ ನಾಲ್ಕು ಕಳೆದಿವೆ. ಅನುವಿಗೆ ಇಬ್ಬರು ಮಕ್ಕಳಿದ್ದಾರೆ. ಶಕ್ಕುವಿಗೆ ಎರಡು ಮಕ್ಕಳು. ಅನುವಿನ ಮಕ್ಕಳ ಹೊರಗೆಯವೇ ಈಗ ಇನ್ನೊಂದು ಶಕುಂತಲೆಯ ಒಡಲು ತುಂಬಿದೆ. ಅಂದು ಆಡಿದ ಬಾಯಿಗಳಿಗೀಗ ಬೀಗ ಬಿದ್ದಿವೆ. ಮಕ್ಕಳಿರಲಿ ಮನೆ ತುಂಬ ಎಂಬ ಗಾದೆಗೆ ಈ ಮನೆ ತಕ್ಕುದಾಗಿ ಬೆಳೆಯುತ್ತಿದೆ. ಶಕ್ಕುವಿನ ಕಾಲ್ಗುಣವೋ ಅನುವಿನ ಅದೃಷ್ಟವೋ ಅಂತೂ ಮನೆ ಮನಸ್ಸುಗಳೆರಡೂ ತುಂಬಿದವು. ಹೀಗೂ ಆಗಬಹುದೆಂದು ನೆನೆಸಿರದ ಸುಂದರ ತನ್ನ ಪಿತೃತ್ವಕ್ಕೆ ದೇವರೇ ವರ ಕರುಣಿಸಿದ್ದಾನೆ ಎಂದು ಸಮಾಧಾನಗೊಂಡರೂ ಐವತ್ತರ ತಾನೀಗ ತಾತನಾಗಬೇಕಿತ್ತು. ಆದರೆ ಅಪ್ಪನಾಗಿದ್ದೇನಲ್ಲ ಎಂದು ಅಂದುಕೊಳ್ಳುತ್ತಾನೆ. ಒಳಗಿನಿಂದ ತಾಂಬೂಲದ ತಟ್ಟೆ ಹಿಡಿದು ಬಂದ ಶಕುಂತಲೆ, ಯಾಕೆ ಯೋಚಿಸ್ತೀರಿ, ಸದ್ಯ ತಾತಕ್ಕಿಂತ ಅಪ್ಪನಾಗುವುದು ಮುಖ್ಯವಲ್ಲವೇ, ಆಮೇಲೆ ತಾತನಾಗುವುದು ಇದ್ದೇ ಇದೆ ಎಂದಳು. ತಾನೇ ಬಾಯ್ಬಿಟ್ಟು ಏನಾದರೂ ಆಡಿಬಿಟ್ಟೇನೆ ಎಂದು ತನ್ನ ಮೇಲೆ ಅನುಮಾನಗೊಂಡು ಸುಂದರ ಅವಳನ್ನು ಕೈ ಹಿಡಿದು ಪಕ್ಕದಲ್ಲಿ ಕೂರಿಸಿಕೊಂಡು, ಹೇಗಿದ್ದರೂ ಎರಡು ಗಂಡಾಗಿವೆ, ಇನ್ನೊಂದು ಹೆಣ್ಣು ಕೊಟ್ಟು ಬಿಡು ಎಂದನು. ಅವಳು ನಸುನಾಚಿ ಅಡುಗೆ ಮನೆ ಬಾಗಿಲಿನೆಡೆ ನೋಡಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕೆ. ಓದಿದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.
ನಮಸ್ಕಾರ ಅರುಣ, ನನಗೆ ಬಹಳ ಖುಷಿಯಾಗ್ತಿದೆ. ಯು ಎನ್ ಒನ ಸ್ಪೆಷಲ್ ಫೋರ್ಸ್ನೊಂದಿಗೆ ಉಗಾಂಡಕ್ಕೆ ಹೋಗೋಕ್ಕೆ ನನ್ನ ಹೆಸರು ಫೈನಲ್ ಆಗಿದೆ. ಇದು ನನ್ನ ಜೀವನದ ಅಮೃತಗಳಿಗೆ. ನೀನು ರಾಹುಲ್ ಮನೆಗೆ ಬ್ಯಾಂಗ್ಳೂರಿಗೆ ಹೋಗು. ನೀವು ಎಲ್ಲಿಗಾದರೂ ಹೊರಡಿ, ನನಗೇನು, ನಾನ್ಯಾಕೆ ಬ್ಯಾಂಗ್ಳೂರಿಗೆ ಹೋಗಲಿ? ನೀವಿಲ್ಲದಿದ್ದರೆ ನಾನು ಬದುಕೋಕೆ ಆಗೋಲ್ವಾ? ಐದು ವರ್ಷದ ಮಗ ರಾಹುಲ್ ಜೊತೆ ಒಬ್ಬಳೇ ಇರ್ತಿದ್ದೆ. ಆಗ ಹೇಗಿದ್ದೀಯಂತ ಕೇಳಲಿಲ್ಲ. ನೀನಂತೂ ನನ್ನನ್ನು ಯಾವಾಗಲೂ ಬೈತಾನೇ ಇದ್ದೀಯಾ. ಇರಲಿ, ನಾನು ರಾಹುಲ್ಗೆ ಫೋನ್ ಮಾಡ್ತೀನಿ, ಆಮೇಲೆ ನಿನ್ನ ಮನಸ್ಸಿಗೆ ಬಂದ ಹಾಗೆ ಮಾಡು ಎಂದು ಹೇಳಿ ಸುರೇಶ್ ರಾಹುಲ್ಗೆ ಫೋನ್ ಮಾಡಿದರು. ನಾನು ಉಗಾಂಡಕ್ಕೆ ಹೋಗ್ತಿದ್ದೀನಿ, ನಿನ್ನ ಅಮ್ಮ ನಿನ್ನ ಬಳಿ ಬಂದಿರಲಿ. ಅವಳು ಸರಿಯಾಗಿ ಪಥ್ಯ ಮಾಡೋಲ್ಲ. ಅವಳ ತೂಕ ಅವಳ ತೂಕ ಹೆಚ್ಚಾಗ್ತಾನೇ ಇದೆ. ಓಡಾಡುವುದು ಕಷ್ಟವಾಗಿದೆ. ಅವಳಿಗೆ ಮಂಡಿ ನೋವು. ಯಾರಾದರೂ ಒಳ್ಳೆಯ ಡಾಕ್ಟರ್ಗೆ ತೋರಿಸು. ನಾನು ಎಲ್ಲವನ್ನೂ ಮಾಡಿ ಸೋತು ಹೋಗ್ತಿದ್ದೀನಿ. ನೀನು ಪ್ರಯತ್ನಿಸಿ ನೋಡು, ಏನಾದರೂ ಲಾಭವಾಗಬಹುದು.
ನೀವು ಯಾವಾಗ ಹೊರಡುವುದು? ನಾನು ಇಪ್ಪತ್ತೆರಡನೇ ತಾರೀಕು ಡೆಲ್ಲಿಲಿ ಇರಬೇಕು. ನಂತರ ಅರ್ಧ ಗಂಟೆಯಲ್ಲಿ ರಾಹುಲ್ನ ಫೋನ್ ಬಂತು. ಅಮ್ಮ, ಇಪ್ಪತ್ತನೇ ತಾರೀಕು ನೀವು ಬ್ಯಾಂಗ್ಳೂರಿಗೆ ಬರ್ತಿದ್ದೀರಿ. ನಾನು ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿದ್ದೀನಿ. ಅಷ್ಟು ಬೇಗ ನಾನು ಹೇಗೆ ರೆಡಿಯಾಗುವುದು? ನೀವು ನಿಮ್ಮ ಮನೆಗೆ ಬರ್ತಿದ್ದೀರಿ, ಅದಕ್ಕೆ ಯಾಕೆ ಯೋಚನೆ? ನನಗೆ ಕೋಡ್ಬಳೆ ಮಾಡ್ಕೊಂಡು ಬನ್ನಿ. ಅರುಣ ಮೊದಲ ಬಾರಿ ಮಗನ ಮನೆಗೆ ಹೋಗುತ್ತಿದ್ದರು. ಅವರು ಬಹಳ ಕಷ್ಟಪಟ್ಟು ರಾಹುಲನ್ನು ಬೆಳೆಸಿದ್ದರು. ಗಂಡ ಸುರೇಶ್ ಮಿಲಿಟರಿಯಲ್ಲಿ ಸೋಲ್ಜರ್ ಆಗಿದ್ದರು. ಅವರು ವರ್ಷದಲ್ಲಿ ಒಮ್ಮೆ ಮಾತ್ರ ಮನೆಗೆ ಬರುತ್ತಿದ್ದರು. ಒಮ್ಮೊಮ್ಮೆ ವರ್ಷವೂ ಮುಗಿದು ಹೋಗುತ್ತಿತ್ತು. ಮನೆ ಅತ್ತೆ, ಮಾವ, ಮದುವೆಯಾಗದ ದೊಡ್ಡಣ್ಣ ಮತ್ತು ಇಬ್ಬರು ಚಿಕ್ಕ ನಾದಿನಿಯರಿಂದ ತುಂಬಿರುತ್ತಿತ್ತು. ದಿನವಿಡೀ ಕೆಲಸ ಮಾಡಿ ಅರುಣ ಸುಸ್ತಾಗುತ್ತಿದ್ದರು. ಭಾವನ ಕಾಮುಕ ದೃಷ್ಟಿ ಅವರ ಅಂಗಾಂಗಗಳನ್ನು ಛೇದಿಸುವಂತಿದ್ದವು. ಭಾವನಿಗೆ ಕುಡಿತದ ಅಭ್ಯಾಸ. ಮನೆ ರಣರಂಗದಂತಿತ್ತು. ಅದರಿಂದ ಬೇಸತ್ತ ಅವರು ಮನೆ ಬಿಟ್ಟು ತವರು ಮನೆಗೆ ಹೋಗಿದ್ದರು. ಸುರೇಶ್ಗೆ ಆಗ ಬಹಳ ಕೋಪ ಬಂದಿತ್ತು. ಅವರು ಐದಾರು ವರ್ಷ ಅರುಣನ ಬಳಿ ಬಂದಿರಲಿಲ್ಲ. ಆಗ ಅರುಣಗೆ ಬಹಳ ಕಷ್ಟವಾಗಿತ್ತು. ಅವರು ಒಂದು ಸಣ್ಣ ಶಾಲೆಯಲ್ಲಿ ಕೆಲಸಕ್ಕೆ ಸೇರಿ ಸಂಜೆ ಹೊತ್ತು ಟ್ಯೂಷನ್ ಮಾಡುತ್ತಾ ಬದುಕು ಸಾಗಿಸಿದ್ದರು. ಮಗ ರಾಹುಲ್ನನ್ನು ಚೆನ್ನಾಗಿ ಓದಿಸಿ ಉತ್ತಮ ಪ್ರಜೆಯನ್ನಾಗಿ ಮಾಡುವುದೇ ಅವರ ಜೀವನದ ಧೈರ್ಯವಾಗಿತ್ತು. ಜೀವನದಲ್ಲಿ ಬಿರುಗಾಳಿಗಳನ್ನು ಎದುರಿಸಿ ಎದುರಿಸಿ ಅವರು ಒರಟರು, ಹಠವಾದಿಯೂ ಆಗಿದ್ದರು. ರಾಹುಲ್ ಚಿಕ್ಕಂದಿನಿಂದಲೇ ಬಹಳ ಚೂಟಿಯಾಗಿದ್ದ. ತರಗತಿಯಲ್ಲಿ ಯಾವಾಗಲೂ ಮೊದಲು ಬರುತ್ತಿದ್ದ. ಅವನು ಇಂಜಿನಿಯರಿಂಗ್ ಮಾಡಿ ಮೂರು ವರ್ಷ ಅಮೆರಿಕಕ್ಕೆ ಹೋಗಿದ್ದ. ಅಲ್ಲಿಯೇ ಮಿನಿಯನ್ನು ಪ್ರೀತಿಸಿ ಮದುವೆಯಾಗಿದ್ದ. ಅರುಣಾಗೆ ಮಗನ ಈ ವ್ಯವಹಾರದಿಂದ ಕೋಪ ಬಂದಿತ್ತು. ರಾಹುಲ್ ಅಮ್ಮನ ಬಳಿ ಮಿನಿಯನ್ನು ಕರೆದುಕೊಂಡು ಬಂದಿದ್ದ. ಸ್ವಲ್ಪ ದಿನದಲ್ಲೇ ಅವನಿಗೆ ಬ್ಯಾಂಗ್ಳೂರಿನಲ್ಲಿ ಕೆಲಸ ಸಿಕ್ಕಿ ಹೆಂಡತಿಯೊಡನೆ ಅಲ್ಲಿಗೆ ಹೋಗಿದ್ದ. ಅರುಣಾಗೆ ಮಗನ ಮನೆಯಲ್ಲಿ ಹೇಗೆ ಇರುವುದು, ಸೊಸೆಯ ಜೊತೆ ಹೇಗೆ ವ್ಯವಹರಿಸುವುದು ಎಂದೆಲ್ಲ ಭಯವಾಯಿತು. ಅರುಣ ಟ್ರೈನ್ನ ಎ ಸಿ ಬೋಗಿಯನ್ನು ಯಾವಾಗಲೂ ಆಶಯಭರಿತ ದೃಷ್ಟಿಯಿಂದಲೇ ನೋಡುತ್ತಿದ್ದರು. ಇನ್ನು ವಿಮಾನಯಾನದ ಬಗ್ಗೆ ಯೋಚಿಸಿ ಅವರು ಅತ್ಯಂತ ಉತ್ಸಾಹಿತರಾಗಿದ್ದರು. ಮಗ ನನಗೆ ಫ್ಲೈಟ್ ಟಿಕೆಟ್ ಕಳಿಸಿದ್ದಾನೆ ಎಂದು ನೆರೆಯವರಿಗೆಲ್ಲ ಹೇಳುತ್ತಿದ್ದರು. ಅವರು ಮಗನಿಗೆ ಇಷ್ಟವಾದ ತಿಂಡಿಗಳು, ಕಡುಬುಗಳು, ಚಕ್ಕುಲಿ, ಕೋಡುಬಳೆ, ಖಾರದ ಅವಲಕ್ಕಿ ಇತ್ಯಾದಿ ಮಾಡಿಕೊಂಡರು. ಇವಲ್ಲದೆ ಲಿಂಬೆಕಾಯಿ, ಹೇರಳೆಕಾಯಿ, ಉಪ್ಪಿನಕಾಯಿಗಳನ್ನು ಪ್ಯಾಕ್ ಮಾಡಿಕೊಂಡರು. ಅವರಿಗೆ ಎಷ್ಟೇ ಸುಸ್ತಾಗಿದ್ದರೂ ಮಗನ ಬಗೆಗಿನ ಮಮತೆ ಅವರನ್ನು ಕಟ್ಟಿಹಾಕುತ್ತಿತ್ತು. ಅವರು ಸೊಸೆಗಾಗಿ ಒಂದು ಚೂಡಿದಾರ್ ಸೆಟ್ ಖರೀದಿಸಿದರು. ಏರ್ಪೋರ್ಟ್ನ ವಿಶಾಲ ಅಂಗಳ, ಜನರ ಗುಂಪು ಗಲಭೆಗಳನ್ನು ನೋಡಿ ಅವರಿಗೆ ಗಾಬರಿಯಾಯಿತು. ಅವರು ತಮ್ಮನ್ನು ಕಳುಹಿಸಲು ಬಂದಿದ್ದ ನೆರೆಮನೆಯ ಹುಡುಗ ಶೇಖರ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದರು. ಎರಡೂವರೆ ಗಂಟೆಗಳ ಕಾರಾಟ ಹಾರಾಟದ ನಂತರ ಅವರು ಬ್ಯಾಂಗ್ಳೂರು ತಲುಪಿದರು. ಏರ್ಪೋರ್ಟ್ನಲ್ಲಿ ಕುಳಿತಿದ್ದ ರಾಹುಲ್ನನ್ನು ಕಂಡು ಅವರಿಗೆ ಖುಷಿಯಾಯಿತು. ಸೊಸೆ ಮಿನಿ ಜೀನ್ಸ್ ಧರಿಸಿ ಪಕ್ಕದಲ್ಲೇ ನಿಂತಿದ್ದಳು. ಮಿನಿ ಅವರ ಬಳಿ ಬಂದು ವಿನಯದಿಂದ ಕಾಲು ಮುಟ್ಟಿ ನಮಸ್ಕರಿಸಿ ಅಪ್ಪಿಕೊಂಡು, ಮಾಮ್, ಪ್ರಯಾಣ ಸುಖವಾಗಿತ್ತಾ ಎಂದು ಕೇಳಿದಳು. ಅರುಣ ಬಹಳ ಕಷ್ಟದಿಂದ ಚೆನ್ನಾಗಿತ್ತು ಎಂದರು. ರಾಹುಲ್ ಕಾರು ತಂದ. ಮಿನಿ ಪ್ರೀತಿಯಿಂದ ಅವರ ಕೈ ಹಿಡಿದು ಕಾರಿನಲ್ಲಿ ಕೂಡಿಸಿದಳು. ಮಾಮ್, ನಿಮಗೆ ಏರೋಪ್ಲೇನ್ನಲ್ಲಿ ಭಯ ಆಗಲಿಲ್ವಾ ಎಂದು ಕೇಳಿದಳು. ಸ್ವಲ್ಪ ಭಯ ಆಗಿತ್ತು. ನಾನು ಕಣ್ಣುಗಳನ್ನು ಮುಚ್ಚಿಕೊಂಡು ಬಿಟ್ಟಿದ್ದೆ. ಸ್ವಲ್ಪ ತಲೆನೋಯುತ್ತಿದೆ. ಮನೆಗೆ ಹೋಗಿ ಒಂದು ಕಪ್ ಬಿಸಿ ಬಿಸಿ ಕಾಫಿ ಕುಡಿದರೆ ಆರಾಮವಾಗುತ್ತೆ. ನಿಮ್ಮ ತಲೆಗೆ ಮಸಾಜ್ ಮಾಡಿದರೆ ತಲೆನೋವು ದೂರವಾಗುತ್ತೆ ಎಂದು ಹೇಳಿದ ಮಿನಿ ಅವರ ಕೈಗಳನ್ನು ತನ್ನ ಕೈಗಳಲ್ಲಿಟ್ಟು, ಮಾಮ್, ನಿಮ್ಮ ಸೀರೆ ಚೆನ್ನಾಗಿದೆ ಎಂದಳು.
ಬಹಳ.
ರಾಹುಲ್ ತಮಾಷೆಯಿಂದ, ಇವರು ನಿನ್ನ ಅತ್ತೆ, ಮಾಮ್ ಅಲ್ಲ. ಅಮ್ಮ ನಿನಗೆ ಸೊಸೆ ಸಿಕ್ಕಿದ ಮೇಲೆ ಮಗನನ್ನು ಮರೆತುಬಿಟ್ರಿ ಎಂದ. ಇಲ್ಲ ರಾಹುಲ್, ನಿನ್ನ ಹೆಂಡ್ತಿನೇ ನೋಡ್ತಿದ್ದೆ, ಬಹಳ ಒಳ್ಳೆಯವಳು. ಮಿನಿಯ ಸ್ನೇಹದಿಂದ ಅವರು ಭಾವುಕರಾಗಿದ್ದರು. ಇನ್ನು ಹದಿನೈದು ನಿಮಿಷಕ್ಕೆ ನಾವು ಮನೆಯಲ್ಲಿದ್ದೇವೆ, ರಾಹುಲ್ ಹೇಳಿದ. ಸ್ವಲ್ಪ ಹೊತ್ತಿನ ನಂತರ ಕಾರು ಒಂದು ಅಪಾರ್ಟ್ಮೆಂಟ್ ಮುಂದೆ ನಿಂತಿತ್ತು. ಹಸಿರು ತುಂಬಿದ ಒಂದು ಲಾನ್, ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಅಲ್ಲಿತ್ತು. ಅಲ್ಲಿನ ಭವ್ಯತೆಯನ್ನು ಅರುಣ ರೆಪ್ಪೆ ಮಿಟುಕಿಸದೆ ನೋಡುತ್ತಿದ್ದರು. ಮಿನಿ ಅವರ ಕೈ ಹಿಡಿದು ಲಿಫ್ಟಿನಲ್ಲಿ ತಮ್ಮ ಫ್ಲ್ಯಾಟಿಗೆ ಕರೆದೊಯ್ದಳು. ಡ್ರಾಯಿಂಗ್ ರೂಮ್ನ ದುಬಾರಿ ಸೋಫಾ, ದಪ್ಪನೆ ಕಾರ್ಪೆಟ್, ಗೋಡೆಗೆ ಹಾಕಿದ್ದ ಎಲ್ ಸಿ ಡಿ ಟಿವಿ ಕಂಡು ಅವರಿಗೆ ಸಂತೋಷವಾಯಿತು. ಬೇಷ್ ರಾಹುಲ್, ನೀನು ನನ್ನ ಕನಸನ್ನು ನನಸು ಮಾಡಿದೆ ಎಂದರು. ನಂತರ ಅವರು ಮೆತ್ತನೆಯ ಸೋಫಾದ ಮೇಲೆ ಮಕ್ಕಳಂತೆ ಕುಳಿತು ಸಂಭ್ರಮಿಸಿದರು. ರಾಹುಲ್ ಅವರ ಬ್ಯಾಗ್, ಸೂಟ್ಕೇಸ್ಗಳನ್ನು ಒಳಗೆ ತಂದ. ಅವನ ಅಮ್ಮನನ್ನು ಅಪ್ಪಿಕೊಂಡು, ಅಮ್ಮ ನನಗೆ ಕೋಡುಬಲೆ ಚಕ್ಕುಲಿ ತಂದಿದ್ಯಾ ಎಂದ. ತಂದಿದ್ದೀನಿ, ಕೊಡ್ತೀನಿ ಇರು. ಮಿನಿ, ಕಾಫಿ ತಕೊಂಡು ಬಾ, ತರ್ತಿದ್ದೀನಿ, ಆಮೇಲೆ ನಾವೆಲ್ಲ ಸೇರಿ ಡಬ್ಬಿ ತೆರೆಯೋಣ. ಮಿನಿಯ ಹುಡುಗಾಟ ಕಂಡು ಅರುಣ ಮುಗುಳ್ನಕ್ಕರು. ಮಿನಿ ಬೇಗನೆ ಪಕೋಡ ಹಾಗೂ ಬಿಸಿ ಬಿಸಿ ಕಾಫಿ ತಂದಳು. ಪಕೋಡ ತಿನ್ನುತ್ತಾ ಅರುಣ ಹೇಳಿದರು, ಪಕೋಡ ಬಹಳ ರುಚಿಯಾಗಿದೆ ಮಿನಿ. ರಾಹುಲ್ ಮತ್ತು ಮಿನಿ ಡಬ್ಬಿಗಳನ್ನು ತೆರೆಯಲು ಮಕ್ಕಳಂತೆ ಕೂತುಬಿಟ್ಟಿದ್ದರು. ರಾಹುಲ್ ಚಕ್ಕುಲಿ ಕೋಡುಬಲೆ ತಿನ್ನುತ್ತಲೇ, ವಾವ್ ಅಮ್ಮ, ನಿಮ್ಮ ಕೈ ರುಚಿ ತಿಂದು ಬಹಳ ದಿನಗಳಾಯಿತು ಎಂದ. ಮಿನಿಯು ಚಕ್ಕುಲಿ ಕೋಡುಬಲೆ ತಿಂದು ವೆರಿ ಟೇಸ್ಟಿ ಎಂದಳು. ರಾಹುಲ್ ಕಡುಬು ತಿಂದು ತೇಗುತ್ತಾ, ಅಮ್ಮ ನನ್ನ ಹೊಟ್ಟೆ ತುಂಬಿತ್ತು, ಆದರೆ ಮನಸ್ಸು ಇನ್ನೂ ತುಂಬಿಲ್ಲ ಎಂದ. ಮಿನಿ, ಮಾಮ್ ಇವರ ಹೊಟ್ಟೆ ನೋಡಿ ಬೊಜ್ಜು ಬಂದಿದೆ, ಇವರಂತೂ ಬಾಯಿ ಕಟ್ಟುವುದಿಲ್ಲ, ಇವರ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಇದೇ ಸ್ಪೀಡಿನಲ್ಲಿ ತಿನ್ನುತ್ತಿದ್ದರೆ ಬೇಗನೆ ಹಾಸ್ಪಿಟಲ್ ಸೇರಬೇಕಾಗುತ್ತದೆ ಎಂದಳು. ಅಮ್ಮ ನೀವು ಈ ವಯಸ್ಸಿನಲ್ಲಿ ಇದನ್ನೆಲ್ಲ ತಿನ್ನಬಾರದು ರಾಹುಲ್ ಹೇಳಿದ. ನಿಮ್ಮಮ್ಮ ನಿಮ್ಮಪ್ಪ ತಿನ್ನಲೇ ಕೂಡದು ಅಂದರು, ಆದರೆ ನಾನು ಅವರ ಮಾತು ಕೇಳಲಿಲ್ಲ. ನಾವಿಬ್ಬರು ನಮ್ಮ ಆಫೀಸ್ಗಳಿಗೆ ಕೊಂಚ ಕೊಂಚ ಈ ತಿಂಡಿಗಳನ್ನು ತೆಗೆದುಕೊಂಡು ಹೋಗಿ ನಮ್ಮಮ್ಮ ಮಾಡಿಕೊಟ್ಟಿದ್ದು ಅಂತ ಹೇಳಿ ಕೊಡ್ತೀವಿ ಎಂದ ರಾಹುಲ್ ಹೇಳಿದ. ಹೌದೌದು ಬನ್ನಿ ಮಾಮ್, ನಿಮಗೆ ನಿಮ್ಮ ರೂಮ್ ತೋರಿಸ್ತೀನಿ ಮಿನಿ ಹೇಳಿದಳು. ರೂಮ್ ಚಿಕ್ಕದಾಗಿದ್ದರೂ ಸ್ವಚ್ಛವಾಗಿತ್ತು. ಮಂಚದ ಮೇಲೆ ಬೆಲೆಬಾಳುವ ಬೆಡ್ಶೀಟ್ ಹಾಕಿಸಿತ್ತು. ಅವರು ಬಾತ್ರೂಮ್ಗೆ ಹೋಗಿ ಮುಖಕ್ಕೆ ತಣ್ಣೀರು ಸಿಂಪಡಿಸಿಕೊಂಡು ಒರೆಸಿಕೊಂಡರು. ನಂತರ ಮಂಚದ ಮೇಲೆ ಮಲಗಿ ಕಣ್ಣುಗಳನ್ನು ಮುಚ್ಚಿಕೊಂಡು, ಈಗಂತೂ ಮಿನಿ ಒಳ್ಳೆಯ ಹುಡುಗಿಯಂತೆ ಕಾಣುತ್ತಿದ್ದಾಳೆ, ಮುಂದೆ ಹೇಗೋ ಎಂದು ಯೋಚಿಸತೊಡಗಿದರು. ಅವರಿಗೆ ಯಾವಾಗ ನಿದ್ದೆ ಹತ್ತಿತೋ ತಿಳಿಯಲಿಲ್ಲ. ಅವರಿಗೆ ಎಚ್ಚರವಾದಾಗ ದಡಬಡಿಸಿ ಎದ್ದರು. ಅವರಿಗೆ ಹಸಿವೇ ಆಗುತ್ತಿತ್ತು. ಅವರ ಮನೆಯಲ್ಲಿ ಯಾವುದೇ ಸದ್ದು ಕೇಳುತ್ತಿರಲಿಲ್ಲ. ಅಷ್ಟರಲ್ಲಿ ಮುನಿ ಕೂಗಿದಳು, ಮಾಮ್ ಊಟ ಮಾಡಲು ಬನ್ನಿ. ರಾಹುಲ್ ಸಲಾಡ್ಗೆ ತರಕಾರಿ ಕತ್ತರಿಸುತ್ತಿದ್ದ. ಅದನ್ನು ಕಂಡ ರಾಹು ಅರುಣ, ರಾಹುಲ್ ನಿನಗೆ ಬಹಳ ತಿಳುವಳಿಕೆ ಇದೆ, ಹೆಂಡತಿಗೆ ಸಹಾಯ ಮಾಡೋದು ಒಳ್ಳೆಯ ಕೆಲಸ. ನಮ್ಮ ಕಾಲದಲ್ಲಿ ಹೀಗಿರಲಿಲ್ಲ. ನಿಮ್ಮ ಅಪ್ಪನಿಗೆ ನೀರಿನ ಗ್ಲಾಸನ್ನು ಕೈಗೆ ಕೊಟ್ಟರನೇ ಕುಡಿತಿದ್ದದ್ದು ಎಂದರು. ಮಾಮ್ ಹೇಳಿ, ನೀವು ಮೊದಲು ಊಟ ಮಾಡಿಬಿಡಿ ಮಿನಿ ಹೇಳಿದಳು. ಇಲ್ಲ ಮಿನಿ, ಹಪ್ಪಳ ಸಂಡಿಗೆ ಕರೆದು ಬಿಡು, ಎಲ್ಲರ ಒಟ್ಟಿಗೆ ಊಟ ಮಾಡೋಣ.
ಮಿನಿ, ಅಮ್ಮ ತಂದಿರುವ ಹರಳು ಸಂಡಿಗೆ, ಅಕ್ಕಿ ಸಪ್ಪ ಹಪ್ಪಳ ಕರಿದು ಬಿಡು, ರಾಹುಲ್ ಹೇಳಿದ. ಅರುಣ ನಕ್ಕರು. ಮಿನಿ ಹಪ್ಪಳ, ಸಂಡಿಗೆ, ಪಾಯಸ, ವಾಂಗಿಬಾತ್ ಮಾಡಿದ್ದಳು. ಅರುಣ ಊಟ ಮಾಡುತ್ತಾ, ವಾವ್ ಮಿನಿ, ಅಡುಗೆ ತುಂಬ ಚೆನ್ನಾಗಿ ಮಾಡ್ತಿದ್ಯಾ ಎಂದು ಹೊಗಳಿದರು. ರಾಹುಲ್ ಕುಶಲ ಗೃಹಿಣಿಯಂತೆ ಅಡುಗೆ ಮನೆ ಸ್ವಚ್ಛಗೊಳಿಸುತ್ತಿದ್ದ. ಅರುಣ, ಈ ಕಡೆ ಬಾ ರಾಹುಲ್, ನಾನು ಕ್ಲೀನ್ ಮಾಡ್ತೀನಿ ಎಂದರು. ಅಮ್ಮ, ನೀವು ಇವತ್ತು ರೆಸ್ಟ್ ತಗೊಳ್ಳಿ, ನಾಳೆಯಿಂದ ಮಾಡಿ, ರಾಹುಲ್ ಹೇಳಿದ. ಅರುಣ ಸೂಟ್ಕೇಸ್ನಿಂದ ಚೂಡಿದಾರ್ ತೆಗೆದು ಮಿನಿಗೆ ಕೊಟ್ಟು, ನಿನಗೆ ಇಷ್ಟ ಆಯ್ತಾ ಎಂದು ಕೇಳಿದರು. ಬಹಳ ಚೆನ್ನಾಗಿದೆ, ನಾನು ಬಹಳ ದಿನಗಳಿಂದ ಇಂಥದ್ದನ್ನು ಹುಡುಕ್ತಿದ್ದೆ, ಆದರೆ ಸಿಕ್ಕೇ ಇರಲಿಲ್ಲ. ಅರುಣ ಖುಷಿಯಾದರು. ಅಮ್ಮ, ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಇದೆ, ಬೇಗ ರೆಡಿಯಾಗಬೇಕು, ರಾಹುಲ್ ಹೇಳಿದ. ಅರುಣ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಹೊರಬಂದಾಗ ಮಿನಿ ಆಗಲೇ ಸಿದ್ಧಳಾಗಿದ್ದು ಬಿಸಿ ಬಿಸಿ ಕಾಫಿ ಕೊಟ್ಟಳು. ನಂತರ, ಮಾಮ್, ಬೇಗ ರೆಡಿಯಾಗಿ, ನಿಮ್ಮ ಮಂಡಿ ನೋವಿಗೆ ಫಿಸಿಯೋಥೆರಪಿ ಸೆಂಟರ್ಗೆ ಹೋಗಬೇಕು. ಇಲ್ಲಿ ಡಾಕ್ಟರ್ ಕೊಟ್ಟಿರುವ ಟೈಮಿಗೆ ಸರಿಯಾಗಿ ಹೋಗಬೇಕು. ಅವರು ನಿಮ್ಮ ಮಂಡಿಗಳನ್ನು ಟೆಸ್ಟ್ ಮಾಡಿ ಎಕ್ಸ್ರೇ ಮಾಡಿಸ್ತಾರೆ ಎಂದಳು. ಅರುಣ ಕಾಫಿ ಕುಡಿದು ಮಿನಿಯೊಂದಿಗೆ ಹೊರಟರು. ಡಾಕ್ಟರ್ ಅವರನ್ನು ಚೆಕಪ್ ಮಾಡಿ ಮಂಡಿಗಳಿಗೆ ಎಕ್ಸಸೈಸ್ ಬಗ್ಗೆ ಹೇಳಿದರು. ಊಟ ತಿಂಡಿ ಬಗ್ಗೆ ಚಾರ್ಟನ್ನು ಕೊಟ್ಟರು. ಮಿನಿ ಬ್ಯಾಗ್ನಿಂದ ಸಲ್ವಾರ್ ಕಮೀಸ್ ತೆಗೆದುಕೊಟ್ಟು, ಮಾಮ್, ಇದನ್ನು ಧರಿಸಿ, ಎಕ್ಸಸೈಸ್ ಮಾಡಿದರೆ ಒಳ್ಳೆಯದು ಎಂದಳು. ಅರುಣಾಗೆ ಗೊಂದಲವಾಗಿತ್ತು, ಆದರೆ ಮನಸ್ಸಿಗೆ ಖುಷಿಯಾಗಿತ್ತು. ಮಿನಿ ಅವರ ಬಗ್ಗೆ ಬಹಳ ಕಾಳಜಿ ವಹಿಸುತ್ತಿದ್ದಳು. ಅವರಿಗೆ ಫಿಸಿಯೋಥೆರಪಿ ಸೆಂಟರ್ಗೆ ಹೋಗುವುದು ಇಷ್ಟವಾಗಿತ್ತು. ಬೇಗನೆ ಮಂಡಿಗಳಲ್ಲಿ ಆರಾಮ ಆರಾಮ ಎನಿಸತೊಡಗಿತು. ಅವರು ಚಾರ್ಟ್ ಪ್ರಕಾರ ಆಹಾರ ಸೇವಿಸತೊಡಗಿದರು. ಒಂದು ದಿನ ಮಿನಿ ಅವರಿಗೆ ಹೇಳಿದಳು, ಮಾಮ್, ಇವತ್ತು ಮಾಲ್ಗೆ ಹೋಗೋಣ, ನಿಮಗಾಗಿ ಸ್ವಲ್ಪ ಶಾಪಿಂಗ್ ಮಾಡೋಣ. ಇಲ್ಲ ಮಿನಿ, ಬೇಡ, ನನ್ನ ಬಳಿ ಎಲ್ಲವೂ ಇದೆ, ನನಗೇನೂ ಬೇಡ. ಬನ್ನಿ ಮಾಮ್. ಮಿನಿ ಅಧಿಕಾರಯುತವಾಗಿ ಅವರ ಕೈ ಹಿಡಿದು ಕರೆದುಕೊಂಡು ಹೋದಳು. ಐದಾರು ಚೂಡಿದಾರುಗಳನ್ನು ಖರೀದಿಸಿ ಅವಳು ಹೇಳಿದಳು, ಮಾಮ್, ಈಗ ಇವನ್ನೇ ಧರಿಸಬೇಕು, ನಿಮಗೆ ಆರಾಮವೆನಿಸುತ್ತದೆ. ಅರುಣ ಸೊಸೆಯ ಸ್ನೇಹ ಕಂಡು ಆಶ್ಚರ್ಯಚಕಿತರಾಗಿದ್ದರು. ಮಿನಿ, ನೀನು ನನ್ನ ಮಗಳಂತೆಯೇ ಎಂದರು. ರಾಹುಲ್ ಒಂದು ದಿನ ತಾಯಿಗೆ ಬ್ರಷ್, ಕಲರ್ಸ್ ಮತ್ತು ಪೇಪರ್ ತಂದುಕೊಟ್ಟು, ಅಮ್ಮ, ನೀವು ಹೇಳ್ತಿದ್ರಿ ನನಗೆ ಪೇಂಟಿಂಗ್ ಮಾಡೋಕ್ಕೆ ಬಹಳ ಆಸಕ್ತಿ ಇದೆ ಇತ್ತು, ಆದರೆ ಪರಿಸ್ಥಿತಿಗಳಿಂದಾಗಿ ಮುಂದುವರಿಸೋಕ್ಕೆ ಆಗಲಿಲ್ಲ ಅಂತ. ಈಗ ನೀವು ನಿಮ್ಮ ಆಸೆ ಪೂರೈಸಿಕೊಳ್ಳಬಹುದು ಎಂದ. ಮಗನಿಂದ ಗಿಫ್ಟ್ ಪಡೆದ ಅರುಣರ ಕಣ್ಣುಗಳು ಒದ್ದೆಯಾದವು. ಬಹಳ ವರ್ಷಗಳ ಬಳಿಕ ಕೈಯಲ್ಲಿ ಬ್ರಷ್ ಹಿಡಿದು ಅವರಿಗೆ ಖುಷಿಯಾಗಿತ್ತು. ನಿಧಾನವಾಗಿ ರಾಹುಲ್ ಅವರಿಗೆ ಕಂಪ್ಯೂಟರ್ ಚಾಲನೆ ಮಾಡುವುದನ್ನು ಕಲಿಸಿದ. ಅವರಿಗೆ ಒಂದು ಲ್ಯಾಪ್ಟಾಪ್ ಕೂಡ ತಂದುಕೊಟ್ಟ. ಅದರಿಂದ ಅವರು ಗೂಗಲ್ನಲ್ಲಿ ಸರ್ಚ್ ಮಾಡಿದುದಲ್ಲದೆ ವಿಡಿಯೋ ಗೇಮ್ ಕೂಡ ಆಡುತ್ತಿದ್ದರು. ಈ ಹೊಸ ಪ್ರಪಂಚದಲ್ಲಿ ಅವರಿಗೆ ಬಹಳ ಸಂತೋಷ ಸಿಗುತ್ತಿತ್ತು. ಪೇಂಟಿಂಗ್ ಅಭ್ಯಾಸದಿಂದಾಗಿ ಅಕ್ಕಪಕ್ಕದವರು ಅವರನ್ನು ಪೇಂಟಿಂಗ್ ಆಂಟಿ ಎಂದು ಕರೆಯತೊಡಗಿದರು. ಶನಿವಾರ ರಜೆ ಇತ್ತು. ಮಿನಿ, ಮಾಮ್, ಇವತ್ತು ನೀವು ನನ್ನ ಜೊತೆ ಒಂದು ಕಡೆ ಬರಬೇಕು ಎಂದಳು. ಎಲ್ಲಿಗೆ ಮಿನಿ? ಬನ್ನಿ ಹೇಳ್ತೀನಿ. ಮಿನಿ ಅವರನ್ನು ಒಂದು ಬ್ಯೂಟಿ ಪಾರ್ಲರ್ಗೆ ಕರೆದುಕೊಂಡು ಹೋದಳು. ಮಾಮ್, ನೀವು ಹೇರ್ ಸ್ಟೈಲ್ ಮಾಡಿಸಿಕೊಂಡರೆ ಇನ್ನೂ ಹೆಚ್ಚು ಸ್ಮಾರ್ಟ್, ಸುಂದರ ಹಾಗೂ ಯಂಗ್ ಆಗಿ ಕಾಣುತ್ತೀರಿ ಎಂದಳು.
ಅರುಣ ಬೇಡ ಬೇಡ ಎನ್ನುತ್ತಲೇ ಸಂಕೋಚದ ಮುದ್ದೆಯಾಗಿ ಚೇರ್ನಲ್ಲಿ ಕುಳಿತರು. ಅವರಿಗೆ ಎಂಥ ಹೇರ್ ಸ್ಟೈಲ್ ಮಾಡಬೇಕೆಂದು ಮಿನಿಯೇ ಹೇಳಿದಳು. ಒಂದು ಗಂಟೆಯಲ್ಲೇ ಅವರ ಮುಖವೇ ಬದಲಾಯಿತು. ಮಾಮ್, ಈ ವಯಸ್ಸಿನಲ್ಲಿ ಫೇಶಿಯಲ್ ಅತ್ಯಂತ ಅಗತ್ಯ ಮಿನಿ ಹೇಳಿದಾಗ ಅವರು ನಗುತ್ತಾ ಫೇಶಿಯಲ್ ಕೂಡ ಮಾಡಿಸಿಕೊಂಡರು. ಅರುಣಾರ ವ್ಯಕ್ತಿತ್ವ ನಿಜಕ್ಕೂ ಬದಲಾಗಿತ್ತು. ಅವರೀಗ ಚಿಕ್ಕ ಊರಿನ ಸ್ಥೂಲಕಾಯದ ಅರುಣ ಆಗಿರಲಿಲ್ಲ. ಆಧುನಿಕ ಸ್ಮಾರ್ಟ್ ಪ್ರೌಢ ಹೆಣ್ಣಾಗಿದ್ದರು. ಇಂದು ಅವರು ಬಹಳ ಖುಷಿಯಾಗಿದ್ದರು. ಮಿನಿ, ನನಗೆ ಬುದ್ಧಿ ಬಂದಾಗಿನಿಂದ ನಾನು ಆಧುನಿಕ ಜೀವನ ಶೈಲಿಯನ್ನು ಇಚ್ಛಿಸುತ್ತಿದ್ದೆ. ಆದರೆ ಸಮಾಜಕ್ಕೆ ಹೆದರಿ ಎಂದೂ ಧೈರ್ಯ ಮಾಡಲಿಲ್ಲ. ಜೊತೆಗೆ ಯಾವಾಗಲೂ ಹಣದ ಕೊರತೆ ಇರುತ್ತಿತ್ತು. ಹೀಗಾಗಿ ಯಾವಾಗಲೂ ಬೇಸರದಿಂದ ಸಿಡುಕುತ್ತಿದ್ದೆ. ತಡವಾದವಾದರೂ ಪರವಾಗಿಲ್ಲ, ನನ್ನ ಆಸೆ ಪೂರೈಸಿತು. ಅವರಿಬ್ಬರು ಮನೆಗೆ ಬಂದಾಗ ರಾಹುಲ್ ಅಮ್ಮನನ್ನು ನೋಡುತ್ತಲೇ ನಿಂತುಬಿಟ್ಟ. ಏನಮ್ಮ ಇಷ್ಟು ಯಂಗ್ ಆಗಿ ಕಾಣ್ತಿದ್ಯಾ ಎಂದು ಕೂಗಿದ. ಮಿನಿ ಜೋರಾಗಿ ನಕ್ಕಳು. ಅಷ್ಟರಲ್ಲಿ ಸುರೇಶರ ಫೋನ್ ಬಂತು. ಅವರೊಂದಿಗೆ ಮಾತನಾಡುತ್ತಾ ಅರುಣ ರೂಮ್ಗೆ ಹೋದರು. ಆಗಲೇ ರಾಹುಲ್ನ ಗೆಳೆಯ ಶರತ್ನ ಧ್ವನಿ ಕೇಳಿಸಿತು. ಅವನು ಹೇಳುತ್ತಿದ್ದ, ಅತ್ತಿಗೆ, ನೀವು ಮಾಡಿದ ಆಮ್ಲೆಟ್ ತಿಂದು ತುಂಬ ದಿನ ಆಯಿತು. ಇವತ್ತು ನೀವು ಆಗೋಲ್ಲ ಅನ್ನೋ ಹಾಗಿಲ್ಲ, ನಾನು ಮೊಟ್ಟೆ ತಂದಿದ್ದೀನಿ. ಆಗ ರಾಹುಲ್ ಮೆಲ್ಲಗೆ, ಲೇ ನಮ್ಮಮ್ಮನಿಗೆ ಮೊಟ್ಟೆ ಅಂದರೆ ಆಗೋಲ್ವೋ ಎನ್ನುತ್ತಿದ್ದುದು ಅರುಣಗೆ ಕೇಳಿಸಿತು. ಅರುಣ ಹೊರಬಂದು ಹೇಳಿದರು, ಮಿನಿ, ನೀನು ಇವತ್ತು ಆಮ್ಲೆಟ್ ಮಾಡು. ರಾಹುಲ್ಗೆ ಅದರ ಹೆಸರು ಕೇಳಿದರೆ ಬಾಯಲ್ಲಿ ನೀರೂರುತ್ತೆ. ನಾನು ಇವತ್ತು ತಿಂದು ನೋಡ್ತೀನಿ, ನೋಡೇ ಬಿಡೋಣ ಆಮ್ಲೆಟ್ ಹೇಗಿರುತ್ತೆ ಅಂತ. ಮಾಮ್, ನಿಮಗೆ ಸ್ಯಾಂಡ್ವಿಚ್ ಮಾಡಿಕೊಡ್ತೀನಿ. ಅರುಣ ಒಂದು ಕ್ಷಣ ತಡೆದು ಹೇಳಿದರು, ಇಲ್ಲ, ಇವತ್ತು ನೀನು ಆಮ್ಲೆಟನ್ನು ಮಾಡಿಕೊಡು. ರಾಹುಲ್ ಆಮ್ಲೆಟನ್ನು ಚಪ್ಪರಿಸಿಕೊಂಡು ತಿನ್ನುವುದನ್ನು ಕಂಡ ಅರುಣ, ರಾಹುಲ್, ನನಗೂ ಚೂರು ಆಮ್ಲೆಟ್ ಕೊಡು. ನಿನಗೆ ಇಷ್ಟವಾದ ಆಮ್ಲೆಟ್ ಹೇಗಿದೆ ಅಂತ ನಾನು ರುಚಿ ನೋಡ್ತೀನಿ. ಈ ಆಮ್ಲೆಟ್ಗಾಗಿ ನಿಮ್ಮಪ್ಪನ ಜೊತೆ ದಿನಾವೂ ಜಗಳ ಆಡ್ತಿದ್ದೆ. ನಾನು ಹಠ ಮಾಡಿ ಎಂದೂ ಮಾಡಿಕೊಡಲಿಲ್ಲ, ನಾನು ತಿನ್ನಲಿಲ್ಲ ಎಂದರು. ಅರುಣ ಆಮ್ಲೆಟ್ ತಿಂದದನ್ನು ನೋಡಿ ರಾಹುಲ್ ಹಾಗೂ ಶರತ್ ಇಬ್ಬರು ಖುಷಿಯಾದರು. ಶರತ್ ಮೆಲ್ಲಗೆ, ನಮ್ಮಮ್ಮನೂ ಹೀಗೆ ಇದ್ದಿದ್ರೆ ಚೆನ್ನಾಗಿತ್ತು ಎಂದ. ಶರತ್ ಹೋದ ನಂತರ ಅರುಣ ಮಿನಿಗೆ ಹೇಳಿದರು, ಇವತ್ತು ನಿನಗೆ ನನ್ನ ಮನದಲ್ಲಿರುವ ರಹಸ್ಯಗಳನ್ನು ಹೇಳಿಬಿಡ್ತೀನಿ. ನಾನು ಇವರ ಮೇಲೆ ಕೋಪಿಸಿಕೊಂಡು ಐದು ವರ್ಷಗಳ ಕಾಲ ರಾಹುಲ್ನನ್ನು ಕರೆದುಕೊಂಡು ತವರು ಮನೆಗೆ ಹೊರಟು ಹೋಗಿದ್ದೆ. ನಾನು ಅನುಭವಿಸಿದ ನೋವು ಮತ್ತು ಅವಮಾನಕ್ಕೆಲ್ಲ ನನ್ನ ಯಜಮಾನರನ್ನೇ ದೋಷಿಯಾಗಿಸುತ್ತಿದ್ದೆ. ಅವರು ನನ್ನ ಬಳಿ ಬಂದ ನಂತರವೂ ನನಗೆ ಅವರ ಮೇಲೆ ಸೇಡು ತೀರಿಸಿಕೊಳ್ಳಲು, ಅವರನ್ನು ಸತಾಯಿಸಲು ಮನಸ್ಸಾಗುತ್ತಿತ್ತು. ಅವರ ಬಳಿ ವ್ಯಂಗ್ಯವಾಡುವುದು, ಅವರೊಂದಿಗೆ ಜಗಳವಾಡುವುದು ನನ್ನ ದಿನನಿತ್ಯದ ಕೆಲಸವಾಗಿತ್ತು. ಬೆಳಿಗ್ಗೆ ಅವರಿಗೆ ಕಾಫಿ ತಿಂಡಿ ಕೊಡದೆ ಸತಾಯಿಸುತ್ತಿದ್ದೆ. ಅವರಿಗೆ ತೊಂದರೆ ಕೊಡುವುದೇ ನನ್ನ ಉದ್ದೇಶವಾಗಿತ್ತು. ಅನೇಕ ಬಾರಿ ನನಗೆ ಪಶ್ಚಾತ್ತಾಪವಾಗುತ್ತಿತ್ತು. ಆದರೂ ನಾನು ಬದಲಾಗಲಿಲ್ಲ. ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಅತ್ತೆ ಸೊಸೆಯ ಜಗಳ ನೋಡಿ ನಿನ್ನ ಹಾಗೂ ರಾಹುಲ್ ಬಗ್ಗೆಯೂ ತಪ್ಪು ತಿಳಿದುಕೊಂಡಿದ್ದೆ. ಅದರಿಂದಾಗಿ ನಿಮ್ಮ ಮನೆಗೆ ಬರಲು ಹಿಂದೇಟು ಹಾಕುತ್ತಿದ್ದೆ.
ಆದರೆ ಮಿನಿ, ನಿನ್ನ ಸ್ನೇಹ ಪಡೆದು ನಿಜಕ್ಕೂ ಹೊಸ ಅರುಣ ಜನ್ಮ ತಾಳಿದಂತಾಯಿತು. ಇಲ್ಲಿಗೆ ಬಂದು ನಾನು ಬಹಳ ಖುಷಿಯಾಗಿದ್ದೇನೆ. ಅಲ್ಲಿ ನನ್ನ ಆರೋಗ್ಯದ ಬಗ್ಗೆ ಗಮನ ಕೊಡದೆ ಕಾಲು ನೋವು, ಬಿ ಪಿ ಇತ್ಯಾದಿಗಳಿಂದ ನರಳುತ್ತಿದ್ದೆ. ಇಲ್ಲಿ walking, exercise, painting, beauty parlour, laptop ಮತ್ತು ವಿಡಿಯೋ ಗೇಮ್ಸ್ ನನ್ನ ಬದುಕನ್ನೇ ಬದಲಾಯಿಸಿಬಿಟ್ಟಿದೆ. ರಾಹುಲ್, ಅಪ್ಪನಿಗೆ ಫೋನ್ ಡಯಲ್ ಮಾಡಿಕೊಡು, ಇವತ್ತು ಅವರ ಜೊತೆ ಮಾತನಾಡಬೇಕು ಅನಿಸ್ತಿದೆ. ಅಮ್ಮ, ಫೋನ್ನಲ್ಲಿ ಯಾಕೆ, ಎದುರು ಬದುರು ಕೂತ್ಕೊಂಡೇ ಮಾತನಾಡಿ ಎಂದ ಎಂದ ರಾಹುಲ್. ಲ್ಯಾಪ್ಟಾಪ್ ಲ್ಯಾಪ್ಟಾಪ್ನಲ್ಲಿ ವಿಡಿಯೋ ಚಾಟಿಂಗ್ ಮಾಡಿಸಿದ. ಸುರೇಶ್ ಪತ್ನಿಯ ಬದಲಾದ ರೂಪ ಕಂಡು ಆಶ್ಚರ್ಯಚಕಿತರಾಗಿ ಹೇಳಿದರು, ರಾಹುಲ್, ನಾನು ನಿಮ್ಮ ಮನೆಗೆ ಬರ್ತಿದ್ದೀನಿ, ನಿನ್ನ ಅಮ್ಮನನ್ನು ನನ್ನೊಂದಿಗೆ ಹನಿಮೂನ್ಗೆ ಕರೆದುಕೊಂಡು ಹೋಗೋಕೆ. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅರುಣರ ಮುಖ ಲಜ್ಜೆಯಿಂದ ಕೆಂಪಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.